Welcome to RV Navodaya Coaching Center, Nelamangala. So ಇನ್ನೂ ನಮ್ಮ ಚಾನೆಲ್ ಅನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ನಾವು ಕೊಡುವಂತ ವಿಡಿಯೋ ನಿಮ್ಮ ಎಕ್ಸಾಮ್ಗೆ ತುಂಬಾ ಯೂಸ್ ಆಗ್ತಾ ಇದೆ. ಸೊ ಜನವರಿ 18ಕ್ಕೆ ಎಕ್ಸಾಮ್ ಇರೋದ್ರಿಂದ ಹಾರ್ಡ್ ವರ್ಕ್ ಅನ್ನ ಮಾಡಿ ಸಕ್ಸಸ್ ಅನ್ನ ತಗೊಳ್ಳಿ. ಸೊ ನಾನು ತಗೊಳ್ತಾ ಇರೋ ಕ್ವಶನ್ ನೋಡಿ, ಇಲ್ಲಿ ಏನ್ ಕ್ವಶನ್ ಇದೆ ಅನ್ನೋದನ್ನ ನೋಡೋಣ. 3 men or 4 women or 6 boys can do a piece of work in 25 days. In how many days 2 men and 3 women and 4 boys together can do the work ಅಂತ ಕೊಟ್ಟಿದ್ದಾರೆ. 3 ಪುರುಷರು ಅಥವಾ 4 ಮಹಿಳೆಯರು ಅಥವಾ 6 ಹುಡುಗರು 25 ದಿನಗಳಲ್ಲಿ ಒಂದು ಕೆಲಸವನ್ನ ಮುಗಿಸ್ತಾರಂತೆ. ಅದೇ ಕೆಲಸವನ್ನ ಎಷ್ಟು ದಿನಗಳಲ್ಲಿ, ನಾವು ಡೇಸ್ ಅನ್ನ ಫೈಂಡ್ ಔಟ್ ಮಾಡ್ಬೇಕು. ಎಷ್ಟು ದಿನಗಳಲ್ಲಿ 2 ಪುರುಷರು ಮತ್ತು 3 ಮಹಿಳೆಯರು ಮತ್ತು 4 ಹುಡುಗರು ಒಟ್ಟಾಗಿ ಮಾಡಬಹುದು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಒಂದ್ ಕಡೆ ಆರ್ ಇದೆ, ಒಂದ್ ಕಡೆ ಹಂಡ್ ಇದೆ. ಸೊ ಈ ತರ ಪ್ರಾಬ್ಲಮ್ಸ್ ಗಳನ್ನ ತುಂಬಾ ಸಿಂಪಲ್ ಆಗಿ ಫೈಂಡ್ ಔಟ್ ಮಾಡುವಂತ ಮೆಥಡ್ ಅನ್ನ ಹೇಳ್ಕೊಡ್ತೀನಿ. ನಾನು ಈ ಕ್ವಶನ್ಗೆ ನಿಮ್ಗೆ ಒಂದು ಫಾರ್ಮುಲಾನ ಹೇಳ್ತೀನಿ. ಸೊ ಈ ರೀತಿ ಕ್ವಶನ್ಸ್ ಬಂತು ಅಂದ್ರೆ ಆ ಫಾರ್ಮುಲಾ ಬೇಸಲ್ಲಿ ಮಾಡಿ ನಿಮ್ಗೆ ಈಸಿಯಾಗಿ ಆನ್ಸರ್ ಬರುತ್ತೆ. ಏನದು ಫಾರ್ಮುಲಾ ನೋಡಿ, ಡೇಸ್ ಕೊಟ್ಟಿದಾರಲ್ವಾ, ಇವ್ರು ಎಷ್ಟು ಡೇಸ್ ಅಲ್ಲಿ 3 men, 4 women, 6 boys. ಇದ್ರಲ್ಲಿ 3 ಜನ ಆರ್ ಆರ್ ಅಂತ ಮೆನ್ಷನ್ ಮಾಡಿರೋದ್ರಿಂದ 3 ಜನ ಜೊತೆ ಕೆಲಸ ಮಾಡ್ತಾ ಇಲ್ಲ, ಸಪರೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮೆನ್ ಕೆಲಸ ಮಾಡಿದ್ರೆ 3 ಮೆಂಬರ್ಸ್ ಮಾಡ್ತಾ ಇದ್ದಾರೆ, ವುಮೆನ್ ಮಾಡಿದ್ರೆ 4 ಮೆಂಬರ್ಸ್, 6 ಬಾಯ್ಸ್ ಮಾಡಿದ್ರೆ 6. ಇವು ಸಪರೇಟ್ ಆಗಿ ಮಾಡಿದಾಗ ಒಂದ್ 25 ಡೇಸ್ ಅಲ್ಲಿ ವರ್ಕ್ ಅನ್ನ ಕಂಪ್ಲೀಟ್ ಮಾಡ್ತಾರಂತೆ. ಹಾಗಾದ್ರೆ ಮೆನ್ನು, ವುಮೆನ್ನು, ಬಾಯ್ಸ್, 2 ಮೆನ್ನು, 3 ವುಮೆನ್ನು, 4 ಬಾಯ್ಸ್ ಜೊತೆಗ್ ಸೇರ್ಕೊಂಡ್ ಕೆಲಸ ಮಾಡಿದಾಗ ಎಷ್ಟು ದಿನಕ್ಕೆ ಮುಗಿಸ್ತಾರೆ ಅಂತ ಕೇಳಿದ್ದಾರೆ. ಸೊ ಆಗ ಈ ಫಾರ್ಮುಲಾನ ಅಪ್ಲೈ ಮಾಡಿ. ಏನ್ ಫಾರ್ಮುಲಾ ಅದು? ಇಲ್ಲಿ ಏನ್ ಕೊಟ್ಟಿರ್ತಾರಲ್ವಾ ಡೇ ಅನ್ನ, ಸೊ ಡೇ ಬೈ ಮೆನ್ ಕೊಟ್ಟಿದಾರಲ್ವಾ. ಸೊ ಮೆನ್ ಅಲ್ಲಿ ಹಾರ್ ಇದೆ ಮತ್ತೆ ಹಂಡ್ ಇದೆ. ಇದನ್ನ ಫ್ರಾಕ್ಷನಲ್ ಬರ್ಕೊಳ್ಬೇಕು. ಫ್ರಾಕ್ಷನಲ್ ಬರ್ಕೋಬೇಕಾದ್ರೆ ಕೇರ್ಫುಲ್ ಆಗಿ ಬರೀರಿ. ನೋಡಿ, ನಾನು ಇಲ್ಲಿ ಬರಿತಾ ಇದ್ದೀನಿ ಫ್ರಾಕ್ಷನ್ ಅನ್ನ. ಹಂಡ್ ಬೈ ಹಾರ್ ಅಂದ್ರೆ ಹಂಡಲ್ಲಿ ಏನ್ ನಂಬರ್ ಕೊಟ್ಟಿದ್ದಾರೆ ಮೆನ್ ಅನ್ನ, ಅದನ್ನ ನ್ಯೂಮರೇಟರ್ ಅಲ್ಲಿ ಬರೀರಿ. ಆರ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅದನ್ನ ಡಿನೋಮಿನೇಟರ್ ಅಲ್ಲಿ ಬರೀರಿ. ಪ್ಲಸ್ ಇದೇ ಮೆಥಡ್ ಅಲ್ಲಿ ವುಮೆನ್ ತಗೊಳ್ಳಿ. Women and by hour plus boys and by hour. ಕೆಲವು ಸಲ ಬರೀ ಮೆನ್ನು ವುಮೆನ್ ಅಷ್ಟೇ ಕೊಡ್ತಾರೆ. ಸೊ ಅವಾಗ್ಲೂ ನೀವು ಇದೇ ಮೆಥಡ್ ಅಲ್ಲೇ ಮಾಡ್ಕೊಳ್ಬೇಕು. ಡೇಸ್ ಅನ್ನ ಇಲ್ಲಿ ನ್ಯೂಮರೇಟರ್ ಅಲ್ಲಿ ಬರ್ಕೊಳ್ಳಿ, ಇಲ್ಲಿ ಡಿನೋಮಿನೇಟರ್ ಮತ್ತೆ ಫ್ರಾಕ್ಷನ್ ಅಲ್ಲಿ ಬರಿಬೇಕಾಗತ್ತೆ. ಸೊ ಈ ಫಾರ್ಮುಲಾ ಮೆಥಡ್ ಅಲ್ಲಿ ನೀವು ಮಾಡಿ ಆನ್ಸರ್ಸ್ ಅನ್ನ ಫೈಂಡ್ ಔಟ್ ಮಾಡಿದ್ರೆ ನಿಮ್ಗೆ 100% ಕರೆಕ್ಟ್ ಆನ್ಸರ್ ಸಿಗುತ್ತೆ. ಸೊ ಈಗ ನೋಡೋಣ, ಈಗ 3 ಜನದ್ದು ಅಲ್ಲಿ ಆರ್ ಕೊಟ್ಟಿದಾರಲ್ವ, ಎಷ್ಟು ಡೇಸ್ ಇದೆ ಕ್ವಶನ್ ಅಲ್ಲಿ? 25 ಡೇಸ್ ಇದೆ ನೋಡಿ. 25 ಅನ್ನ ಮೇಲ್ಗಡೆ ಬರಿತಾ ಇದ್ದೀನಿ. ಈ ಫಾರ್ಮುಲಾ ಪ್ರಕಾರ ಬರಿತಾ ಹೋಗ್ತೀನಿ ನಾನೀಗ 25. ಸೊ ನೆಕ್ಸ್ಟ್ ಮೆನ್ ತಗೊಳ್ತೀನಿ. ಮೆನ್ನು ಹಂಡಲ್ ಎಷ್ಟಿದೆ ನೋಡಿ. ಇದನ್ನ ನೀವೇನಾದ್ರೂ ವಯಸ್ಸ ವರ್ಷ ಮಾಡ್ಕೊಂಡ್ರೆ ಬರಲ್ಲ. ನಾನು ಇಲ್ಲಿ ಏನ್ ಫಾರ್ಮುಲಾ ಬರ್ದಿದ್ದೀನಿ ಅದೇ ಮೆಥಡ್. ಇಲ್ಲಿ ಹಂಡಲ್ಲಿ 2 ಮೆನ್ಸ್ ಕೊಟ್ಟಿದ್ದಾರೆ, ಹಾರಲ್ಲಿ 3 ವುಮೆನ್ 3 ಮೆನ್ ಕೊಟ್ಟಿದ್ದಾರೆ. ಸೊ ಈಗ ಏನ್ ಬರ್ಕೊಳ್ಬೇಕು ನಾನೀಗ?
2/3 ಅಂತ ಬರ್ಕೊಳ್ತಾ ಇದ್ದೀನಿ. 3/2 ಅಂತ ಬರೆದ್ರೆ ಆನ್ಸರ್ ಸಿಗಲ್ಲ. 2/3 ಅಂತ ಬರ್ಕೊಂಡೆ. ಪ್ಲಸ್ ಸಿಂಬಲ್ ಇದೆ, ಪ್ಲಸ್ ಸಿಂಬಲ್ ಹಾಕೊಳ್ತಾ ಇದ್ದೀನಿ. ವುಮೆನ್ ನೋಡಿ, ಅಂಡಲ್ಲಿ 3 ಇದೆ, ಆರಲ್ಲಿ 4 ಇದೆ. ಸೊ 3/4. ಪ್ಲಸ್ ಬಾಯ್ಸ್ ನೋಡ್ಕೊಳ್ಳಿ. ಸೊ ಈಗ ಬಾಯ್ಸ್ ಹಂಡಲ್ಲಿ 4 ಇದೆ, ಬೈ ಆರಲ್ಲಿ ಎಷ್ಟಿದೆ? 6 ಇದೆ. ಇಷ್ಟು ಬರ್ಕೊಂಡ್ರಿ ಅಂದ್ರೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ ಅರ್ಥ. ಸೊ ಈಗ ನಿಮಗೆ ಅಡಿಷನ್ ಬರುತ್ತೆ ಫ್ರಾಕ್ಷನ್. ನಾನು ಲಾಸ್ಟ್ ವಿಡಿಯೋದಲ್ಲಿ ಫ್ರಾಕ್ಷನ್ ಅಡಿಷನ್ ಸಬ್ಟ್ರಾಕ್ಷನ್ ಹೇಗ್ ಮಾಡೋದು ಅಂತಾನು ಎಕ್ಸ್ಪ್ಲೈನ್ ಮಾಡಿದೀನಿ. ಸೊ ನೋಡಿಲ್ಲ ಅಂದ್ರೆ ಫಸ್ಟ್ ಆ ವಿಡಿಯೋನ ಅಬ್ಸರ್ವ್ ಮಾಡಿ, ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ಅಡಿಷನ್ ಮಾಡ್ತೀವಿ. ಸೊ ಫ್ರಾಕ್ಷನ್ ಅಡಿಷನ್ ಮಾಡ್ಕೊಳ್ಬೇಕು ಅಂದ್ರೆ ನಾವೇನ್ ಮಾಡ್ಕೊಳ್ಬೇಕು? ಫಸ್ಟ್ ಡಿನೋಮಿನೇಟರ್ ಗಳಿಗೆ LCM ಅನ್ನ ತಗೊಳ್ಬೇಕು. ಸೊ ಇಲ್ಲಿ 25 ಏನಿದೆ, 25 ನಾನು ಹಾಗೆ ಬರ್ಕೊಳ್ತಾ ಇದ್ದೀನಿ. ಬೈ ಇವಾಗ ಇದನ್ನ ಎಲ್ಲದನ್ನು ಆಡ್ ಮಾಡ್ಬಿಟ್ಟು ಆನ್ಸರ್ ಅನ್ನ ಬರಿಬೇಕಿಲ್ಲಿ. ಸೊ ಫಸ್ಟ್ ನಾನು 3ಗೆ 4ಗೆ 6ಗೆ LCM ಅನ್ನ ತಗೊಳ್ತೀನಿ. 3ಗೆ 4ಗೆ 6ಗೆ LCM ಅನ್ನ ತಗೊಳ್ಳೋಣ. 3 ಇಂದ ಡಿವೈಡ್ ಮಾಡ್ತಾ ಇದ್ದೀನಿ. 3 1 3, 4 ಡಿವೈಡ್ ಆಗಲ್ಲ, ಹಾಗೆ ಬರ್ಕೊಳ್ಳಿ. 3 2 6. ಮತ್ತೆ 2 ತಗೊಳ್ತಾ ಇದ್ದೀನಿ. 2 2 4, 2 1 2, 3 2 6, 6 2 12. LCM ಏನ್ ಬಂತು ನಮ್ಗೆ? 12 ಬಂತು. ಇದನ್ನ ನೀವು ಈಕ್ವಲೆಂಟ್ ಫ್ರಾಕ್ಷನ್ಸ್ ಮಾಡ್ಕೊಂಡು ಅಡಿಷನ್ ಅನ್ನ ಮಾಡ್ಕೊಳ್ಬಹುದು. ಸೊ ಅದಕ್ಕಿಂತ ಈ ಮೆಥಡ್ ಈಸಿಯಾಗಿ ಬರುತ್ತೆ, ಬೇಗ ಆನ್ಸರ್ ಫೈಂಡ್ ಔಟ್ ಮಾಡ್ಬೋದು. ಸೊ ಫಸ್ಟ್ ಫ್ರಾಕ್ಷನ್ ಏನಿದೆ? ಫಸ್ಟ್ ಫ್ರಾಕ್ಷನ್ 2/3 ಇದೆ ಅಲ್ವಾ? ಸೊ 2/3 ಇಂಟು 12 ಮಾಡ್ಕೊಳ್ಳಿ. 3 1 3, 3 4 12, 4 2 8 1. ಫಸ್ಟ್ ಅನ್ನ ಮಾಡಿದಾಗ ಏನ್ ಬಂದಿದೆ? 8 ಬಂತು. 8 ಬರ್ಕೊಳ್ಳಿ ಇಲ್ಲಿ. ಪ್ಲಸ್ ನೆಕ್ಸ್ಟ್ ಸೆಕೆಂಡ್ ಫ್ರಾಕ್ಷನ್ ಏನಿದೆ? 3/4 ಇದೆ, ಕ್ಯಾನ್ಸಲ್ ಮಾಡ್ಕೊಳ್ಳಿ. 3/4 ಇಂಟು 12 ಮಾಡ್ಕೊಳ್ತಾ ಇದ್ದೀನಿ. 4 1 4 3 3 3 9. Second fraction ನ ಸಿಂಪ್ಲಿಫೈ ಮಾಡಿದಾಗ 9 ಬಂತು. ಸೊ ಬರಿತಾ ಇದ್ದೀನಿ. ನೆಕ್ಸ್ಟ್ ಥರ್ಡ್ ಫ್ರಾಕ್ಷನ್ ಏನಿದೆ? 4/6 ಇದೆ, ಇಂಟು 12 ಮಾಡ್ಕೊಳ್ಳಿ. 6 1 6 2 4 2 8 1. ಸೊ ಪ್ಲಸ್ 8. ಇದು ಅರ್ಥ ಆಗ್ಲಿಲ್ಲ ಅಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ಕೊಟ್ಟಿದ್ದೀನಿ ಫ್ರಾಕ್ಷನ್ ಅಡಿಷನ್ ಹೇಗ್ ಮಾಡೋದು ಅಂತ. ಆ ವಿಡಿಯೋನ ನೋಡಿ, ನಿಮಗೆ ಈಸಿಯಾಗಿ ಗೊತ್ತಾಗತ್ತೆ. ಸೊ ಬೈ ಇಲ್ಲಿ ಡಿನೋಮಿನೇಟರ್ ಅಲ್ಲಿ ನಾವು LCM ಏನ್ ತಗೊಂಡಿದ್ವಿ, LCM ಬಂದಿರುತ್ತಲ್ಲ, ಆ LCM ಅನ್ನ ಬರ್ಕೊಳ್ಳಿ ಬೈ 12. ಸೊ ಈಗ ನೆಕ್ಸ್ಟ್ ಅಡಿಷನ್ ಮಾಡ್ಕೊಳ್ಳಿ. ಈಗ 25 ಇದೆ. ಸೊ 25 by so 8 plus 9 plus 8 ಅನ್ನ ಆಡ್ ಮಾಡ್ಕೊಳ್ಳಿ. ಸೊ ಆಡ್ ಮಾಡಿದಾಗ ಆನ್ಸರ್ ನಮ್ಗೆ 25 ಬರುತ್ತೆ. ಸೊ ಇದನ್ನ ಎರೇಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಅರ್ಥ ಗೊತ್ತಾಗಿದೆ ಅಡಿಷನ್ ಹೇಗ್ ಮಾಡೋದು ಅಂತ. ಸೊ 8 ಪ್ಲಸ್ 9 ಪ್ಲಸ್ 8 ಅನ್ನ ಅಡಿಷನ್ ಮಾಡ್ಕೊಂಡಾಗ 25 ಬಂತು. ಸೊ 25 by 12. So next ನೋಡಿ, ಇಲ್ಲಿ ಫ್ರಾಕ್ಷನ್ಸ್ ಬಂತಲ್ವಾ, ಇದನ್ನ ನಾವು ಶಿಫ್ಟ್ ಮಾಡ್ಕೊಳ್ಬೋದು. ಮೇಲ್ಗಡೆ ಶಿಫ್ಟ್ ಮಾಡ್ಕೊಂಡಾಗ ನಾನು ಅವಾಗ್ಲೇ ಹೇಳ್ದೆ, ಫ್ರಾಕ್ಷನ್ ಅನ್ನ ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸಿಗೆ ಮೂವ್ ಮಾಡಿದಾಗ, ಶಿಫ್ಟ್ ಮಾಡ್ಕೊಂಡಾಗ ರೆಸಿಪ್ರೋಕಲ್ ಆಗತ್ತೆ ಅಂತ. ಸೊ 25 ಇಂಟು 25 by 12 ಇರೋದು 12 ಬೈ 25 ಆಗುತ್ತೆ.
12 by 25 ಆಯ್ತು. ಈಗ ನೋಡಿ, ಕ್ಯಾನ್ಸಲ್ ಮಾಡ್ಕೊಳ್ಬೋದು. 25 ones 25 ones cancel ಆಯ್ತು. ಏನ್ ಉಳ್ಕೊಂತು ನಮ್ಗೆ? 12 ಉಳಿತು. ಅಂದ್ರೆ ಎಷ್ಟು ಡೇಸ್ ಅಲ್ಲಿ ಕಂಪ್ಲೀಟ್ ಮಾಡ್ತಾ ಇದಾರೆ? 12 ಡೇಸ್ ಅಲ್ಲಿ ಕಂಪ್ಲೀಟ್ ಮಾಡ್ತಾ ಇದಾರೆ. ಸೊ ಇವ್ರು ಮೂರು ಜನರಲ್ಲಿ ಒಬ್ಬೊಬ್ರು ತಗೊಂಡ್ರು 25 ಡೇಸ್ ಅಲ್ಲಿ ಕಂಪ್ಲೀಟ್ ಮಾಡುವಂತ ವರ್ಕ್ ಅನ್ನ 2 men, 3 women, 4 boys ಜೊತೆಗೆ ವರ್ಕ್ ಮಾಡಿದಾಗ ಎಷ್ಟು ಡೇಸ್ ಅಲ್ಲಿ ಕಂಪ್ಲೀಟ್ ಮಾಡ್ತಾ ಇದಾರೆ? 12 ಡೇಸ್ ಅಲ್ಲಿ ಕಂಪ್ಲೀಟ್ ಮಾಡ್ತಾ ಇದಾರೆ. ಈ ಫಾರ್ಮುಲಾನ ನೋಟ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿ ಕ್ವಶನ್ಸ್ ಗಳು ಬಂದಾಗ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. Day by men and hour and by hour, ಇದನ್ನ ಕರೆಕ್ಟ್ ಆಗಿ ಅರೇಂಜ್ ಮಾಡ್ಕೊಂಡಿದೀವಿ ಅಂದ್ರೆ ನಮ್ಗೆ ಅರ್ಧ ಆನ್ಸರ್ ಇಲ್ಲೇ ಸಿಕ್ಬಿಡುತ್ತೆ. ಸೊ ಕರೆಕ್ಟ್ ಮೆಥಡ್ ಅಲ್ಲಿ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿ, ಕರೆಕ್ಟ್ ಆನ್ಸರ್ ಸಿಗತ್ತೆ. ಸೊ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀನಿ. ಸೊ ಅರ್ಥ ಆಗಿದ್ರೆ ಈ ವಿಡಿಯೋನ ನೋಡಿದ ತಕ್ಷಣ ಒಂದು ಲೈಕ್ ಮಾಡಿ, ಕಮೆಂಟ್ ಅನ್ನ ಮಾಡಿ. ಸೊ ನಿಮ್ಗೂ ಇದೇ ರೀತಿ ಕ್ವಶನ್ಸ್ಗಳು ಡೌಟ್ ಇದಾವೆ ಅಂದ್ರೆ ಅಲ್ಲಿ ವಾಟ್ಸಪ್ ನಂಬರ್ ಅನ್ನು ಹಾಕಿದೀವಿ, ವಾಟ್ಸಪ್ ಅಲ್ಲಾದ್ರೂ ಸೆಂಡ್ ಮಾಡಿ ಅಥವಾ ಯೂಟ್ಯೂಬ್ ಅಲ್ಲೇ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ವಿಡಿಯೋ ಕ್ವಶನ್ಸ್ ಗಳನ್ನ ಹಾಕಿದ್ರು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಡೌಟ್ ಕ್ವಶನ್ಸ್ ಗಳನ್ನ ಕ್ಲಿಯರ್ ಮಾಡ್ತಾ ಬರ್ತೀವಿ. Okay, thank you, bye.